ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಆ ದೇವಸ್ಥಾನವು ಸುಮಾರು 400 ವರ್ಷಗಳ ಕಾಲ ಮಂಜಿನಲ್ಲಿ ಸಂಪೂರ್ಣವಾಗಿ ಹುದುಗಿ ಹೋಗಿತ್ತು. ಕೊನೆಗೊಂದು ದಿನ ಅದರ ಮೇಲಿದ್ದ ಮಂಜೆಲ್ಲ ಕರಗಿ ಹೋಗಿ ದೇಗುಲ ಎಲ್ಲರಿಗೂ ಕಾಣಿಸಿತು. ಆದರೂ ಸಹ ಈ ದೇಗುಲಕ್ಕೆ ಯಾವುದೇ ಹಾನಿ ಸಂಭವಿಸಿರಲಿಲ್ಲ. ಇದನ್ನ ನೋಡಿದ ತಜ್ಞರು ಹಾಗೂ ವಿಜ್ಞಾನಿಗಳು ಆಶ್ಚರ್ಯಚಕಿತರಾದರು. ಈ ದೇಗುಲವು ಮಹತ್ವದ ಹಿನ್ನೆಲೆ ಉಳ್ಳದ್ದಾಗಿದ್ದು ಇದರ ದರ್ಶನ ಮಾತ್ರದಿಂದಲೇ ಮೋಕ್ಷದ ಎಲ್ಲಾ ಸಾಧನೆಯ ಸಿದ್ಧಿಗಳು ಸಹ ದೊರೆಯುತ್ತದೆಂಬ ನಂಬಿಕೆ ಹಲವರಲ್ಲಿದೆ. ಕಾರಣ, ಮಹಾಭಾರತದ ಸಮಯದಲ್ಲಿ ಸಾಕ್ಷಾತ್ ಪರಶಿವನೇ ಇಲ್ಲಿ ಪ್ರತ್ಯಕ್ಷನಾಗಿ ಪಾಂಡವರಿಗೆ ಸ್ವರ್ಗಕ್ಕೆ ಹೋಗುವ ದಾರಿಯನ್ನ ಸೂಚಿಸಿದ ಬಗ್ಗೆ ಉಲ್ಲೇಖವಿದೆ. ಹಾಗಾದರೆ ಯಾವುದು ಈ ದೇಗುಲ? ಇದು ಶಿವನ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದೆಂದು ಪರಿಗಣಿಸಲ್ಪಟ್ಟ ಹಿಮಾಲಯದ ಕಣಿವೆಗಳ ತಪ್ಪಲ್ನಲ್ಲಿರುವ ಶ್ರೀ ಕೇದಾರನಾಥ ಮಂದಿರ. ಭಾರತದ ಉತ್ತರಾಖಂಡ್ ಎಂಬಲ್ಲಿ ರುದ್ರ ಪ್ರಯಾಗ್ ಎಂಬ ಸುಂದರ ಗಿರಿಶಿಖರದ ಕಣಿವೆಗಳಿಂದ ಕೂಡಿದಂತಹ ಪುಟ್ಟ ನಗರವೊಂದಿದೆ. ಇಲ್ಲಿಯೇ ಶ್ರೀ ಕೇದಾರನಾಥ ಮಂದಿರ ಇರೋದು. ಇದನ್ನ ಸನಾತನ ಧರ್ಮದ ಪುರಾತನ ದೇಗುಲಗಳಲ್ಲಿ ಒಂದೆಂದು ಭಾವಿಸಲಾಗಿದೆ. ಈ ಮಂದಿರದ ಉಲ್ಲೇಖವು ಮೊದಲ ಬಾರಿಗೆ 7ನೇ ಶತಮಾನದಲ್ಲಿ ರಚಿತವಾದ ಸ್ಕಂದ ಪುರಾಣದಲ್ಲಿ ಬರುತ್ತದೆ. ಇದು ಸಮುದ್ರ ಮಟ್ಟದಿಂದ 3584 ಮೀಟರ್ಗಳಷ್ಟು ಎತ್ತರದಲ್ಲಿದೆ. ಇದು 6 ಅಡಿ ಉದ್ದದ ಕಲ್ಲಿನ ತಳಹದಿಯ ಮೇಲೆ ರಚನೆಯಾಗಿ ನಿಂತ ದೇಗುಲ. ಈ ಮಂದಿರದ ಮುಖ್ಯ ಪ್ರಾಂಗಣದ ಮುಂದೆ ನಂದಿಯ ವಿಗ್ರಹವಿದೆ. ಇದರ ಒಳಗೆ ಒಂದು ಪಿರಮಿಡ್ ಆಕಾರದ ಶಿವಲಿಂಗವೂ ಇದೆ. ಇಂತಹ ಮನೋಹರವಾದ ಶಿವಲಿಂಗವನ್ನ ನೀವು ಇಲ್ಲಿಯ ಹೊರತಾಗಿ ಬೇರೆಲ್ಲೂ ಸಹ ಕಾಣಲು ಸಾಧ್ಯವಿಲ್ಲ. ಹಿಮದಿಂದ ಆವರಿಸಿದ ಬೆಟ್ಟಗಳ ತಪ್ಪಲ್ನಲ್ಲಿರುವ ಈ ವಿಶಿಷ್ಟವಾದ ದೇವಾಲಯದ ಸುತ್ತಲೂ ಅನೇಕ ಚಮತ್ಕಾರಿ ಸಂಗತಿಗಳಿವೆ. ಈ ದೇಗುಲದ ಪೌರಾಣಿಕ ಹಿನ್ನೆಲೆ ನೋಡೋದಾದರೆ ಇದನ್ನ ರಚಿಸಿದ್ದು ಪಾಂಡವರೆಂಬ ನಂಬಿಕೆ ಇದೆ. ಕುರುಕ್ಷೇತ್ರದ ಯುದ್ಧ ನಂತರ ತನ್ನ ಸಕಲ ಬಂಧು ಬಾಂಧವ ಗುರು ಹಿರಿಯರನ್ನೆಲ್ಲ ವಧಿಸಿದ ಪಾಂಡವರಿಗೆ ಅವರ ಗೆಲುವು ಸಂತೋಷ ತರಲಿಲ್ಲ. ತಾವು ಅಪರಾಧಿಗಳು, ಪಾಪಿಗಳು ಎಂಬ ಪಾಪ ಪ್ರಜ್ಞೆಯಿಂದ ಅವರು ತಪ್ತರಾದರು. ಯುದ್ಧದ ಬಳಿಕ ಹಸ್ತಿನಾಪುರವನ್ನ ಅವರು ಬಹುಕಾಲ ಆಳ್ವಿಕೆ ಮಾಡಿದ್ರು. ಆದರೂ ಸಹ ಅವರ ಮನಸ್ಸಿಗೆ ನೆಮ್ಮದಿ ಇರಲಿಲ್ಲ. ಮಾಡಿದ ಪಾಪ ಅವರ ಮನಸ್ಸನ್ನ ಒಂದೇ ಸಮ ಎರಿಯುತ್ತಿತ್ತು. ಇದರ ಬೇಗುದಿ ತಾಳದೆ ಅವರು ಭಗವಾನ್ ವೇದ ವ್ಯಾಸರ ಬಳಿ ಹೋದ್ರು. ಆಗ ವ್ಯಾಸರು ನಿಮ್ಮ ಪಾಪ ನೀಗಬೇಕೆಂದರೆ ನೀವು ಆ ಪರಶಿವನ ಶರಣು ಹೋಗಬೇಕೆಂದು ಸಲಹೆ ನೀಡುತ್ತಾರೆ. ಆಗ ಪಾಂಡವರು ಅಭಿಮನ್ಯುವಿನ ಮಗನಾದ ಪರೀಕ್ಷಿತನನ್ನೇ ಹಸ್ತಿಯ ರಾಜನನ್ನಾಗಿ ಮಾಡಿ ತಾವು ಪರಿವಾರ ಸಮೇತ ನಾರುಮುಡಿಯುಟ್ಟು ಹಸ್ತಿಯಿಂದ ಶಿವನ ದರ್ಶನಕ್ಕೆ ಹೊರಡುತ್ತಾರೆ. ಅವರಿಗೆ ಕಾಶಿಯಲ್ಲೂ ಸಹ ಶಿವ ಕಾಣಿಸೋದಿಲ್ಲ. ಅಲ್ಲಿಂದ ಮುಂದೆ ಅವರು ಕೈಲಾಸದೆಡೆಗೆ ಸಾಕ್ತಾರೆ. ಶಿವನು ಉತ್ತರಾಖಂಡದ ಶ್ರೀ ಕೇದಾರನಾಥದ ಸಮೀಪ ಬಂದು ನೆಲೆಸಿದ್ದ. ಶಿವ ಇಲ್ಲಿ ತಾನು ನಂದಿಯ ರೂಪದಲ್ಲಿದ್ದ. ಅಲ್ಲಿಗೆ ಬಂದ ಪಾಂಡವರು ಶಿವನನ್ನ ಆ ರೂಪದಲ್ಲಿ ಗ್ರಹಿಸಲಿಲ್ಲ. ಶಿವನಿಗಾಗಿ ಅವರು ಸುತ್ತಲೂ ಹುಡುಕಾಡಿದ್ರು. ಆಗ ಭೀಮನು ಅಲ್ಲಿ ಒಂದು ಕಡೆ ಇದ್ದ ನಂದಿಯ ರೂಪದ ಶಿವನನ್ನ ಗಮನಿಸಿ ಅದನ್ನ ಹಿಡಿಯಲು ಅದರ ಹಿಂದೆ ಓಡಿದ. ಓಡುವಾಗ ಅದರ ಹಿಂಬದಿಯ ಪೃಷ್ಠ ಭಾಗವನ್ನ ಅವನು ತಬ್ಬಿದಾಗ ಅದು ಶಿವಲಿಂಗವಾಗಿ ಅದೇ ಸ್ಥಳದಲ್ಲಿಯೇ ಪ್ರತಿಷ್ಠಾನವಾಗಿ ಅದೇ ಈಗಿನ ಕೇದಾರನಾಥ ದೇಗುಲವಾಯಿತೆಂಬ ನಂಬಿಕೆ ಇವತ್ತಿಗೂ ಸಹ ಇದೆ. ಆಗ ಶಿವ ಪ್ರಸನ್ನನಾಗಿ ಅವರಿಗೆ ದರ್ಶನ ನೀಡಿ ಆಶೀರ್ವಾದ ಮಾಡಿದ. ಅದೇ ಸ್ಥಳದಲ್ಲಿ ಪಾಂಡವರು ಭವ್ಯ ಕೇದಾರನಾಥ ಮಂದಿರವನ್ನ ರಚಿಸಿದ್ರು. ಇಲ್ಲಿ ಇಂದಿಗೂ ಸಹ ಅದೇ ಶಿವಲಿಂಗವನ್ನ ನಿತ್ಯ ಪೂಜಿಸ್ತಾರೆ. ಕೇದಾರನಾಥ ಮಾತ್ರವಲ್ಲದೆ ಇಲ್ಲಿಯ ರುದ್ರನಾಥ, ತುಂಗನಾಥ, ಕಲ್ಪೇಶ್ವರ್ ಹಾಗೂ ಮಧ್ಯಮಹೇಶ್ವರ್ ಇವೆಲ್ಲ ಸೇರಿ ಇದನ್ನ ಪಂಚಮಹಾ ಕೇದಾರವೆಂದು ಸಹ ಕರೆಯಲಾಗುತ್ತದೆ. ಇತಿಹಾಸದ ವಿವರಣೆಗಳ ಪ್ರಕಾರ ನಾವಿಂದು ನೋಡುವ ದೇಗುಲವು ಕ್ರಿಸ್ತಶಕ 8ನೇ ಶತಮಾನದ ಸಮಯದಲ್ಲಿ ಶ್ರೀ ಆದಿ ಶಂಕರಾಚಾರ್ಯರಿಂದ ರಚಿತವಾದದ್ದೆಂದು ಹೇಳಲಾಗುತ್ತದೆ. ಈ ದೇಗುಲಕ್ಕೆ ಬಳಕೆಯಾದ ಕಲ್ಲು ಹಾಗೂ ಇಲ್ಲಿಯ ಶಿಲೆಗಳು ಪ್ರಾಕ್ತನ ಶಾಸ್ತ್ರದ ಅಧ್ಯಯನದ ಪ್ರಕಾರ ಇವು ಮಹಾಭಾರತವು ನಡೆದ ಕಾಲಕ್ಕೆ ಮ್ಯಾಚ್ ಆಗುತ್ತವೆ. ಈ ದೇವಾಲಯವನ್ನ ಇವತ್ತಿನವರೆಗೂ ಕಾಲಭೈರವನೇ ನಿಂತು ರಕ್ಷಣೆ ಮಾಡ್ತಾ ಇದ್ದಾನೆಂದು ನಂಬಲಾಗಿದೆ. ಕಾಲಭೈರವನ ಸ್ವರೂಪವೇ ಬಹು ಉಗ್ರವಾದದ್ದು. ಮೂರು ಕಣ್ಣು, ಕೈಯಲ್ಲಿ ತ್ರಿಶೂಲ, ಡಮರುಗ, ರುದ್ರಪಾಶ, ಕೈಯಲ್ಲಿ ಕತ್ತರಿಸಲ್ಪಟ್ಟ ದೈತ್ಯನ ಶಿರ, ರುಂಡಮಾಲೆ ಹಾಗೂ ಆತನ ಜೊತೆ ಒಂದು ನಾಯಿಯೂ ಸಹ ಇರುತ್ತದೆಂದು ಇಲ್ಲಿಯ ಜನರ ನಂಬಿಕೆ. ಈ ಮಂದಿರದಿಂದ ಕೊಂಚ ದೂರದಲ್ಲಿ ಬಾಲ ಭೈರವನಾಥ ದೇಗುಲವೂ ಸಹ ಇದೆ. ಇದು ಬಯಲಲ್ಲಿದ್ದು ಯಾವುದೇ ಬಗೆಯ ಗೋಡೆಗಳು ಇದಕ್ಕಿಲ್ಲ. ಇದನ್ನ ಸಹ ಇಲ್ಲಿಗೆ ಬರುವ ಎಲ್ಲರೂ ಸಹ ಈ ಬಾಲ ಭೈರವನಾಥ ಮಂದಿರದ ದರ್ಶನ ಮಾಡ್ತಾರೆ. ಇದನ್ನ ನೋಡದೆ ಹೋದಲ್ಲಿ ಕೇದಾರನಾಥದ ಪ್ರವಾಸ ಅಪೂರ್ಣ ಎಂದೇ ಹಲವರ ನಂಬಿಕೆ. ಈ ಕೇದಾರನಾಥದ ದೇವಾಲಯವು ವರ್ಷದ ಎಲ್ಲಾ ದಿನಗಳಲ್ಲೂ ಸಹ ಓಪನ್ ಇರಲ್ಲ. ಇದು ವರ್ಷದ 6 ತಿಂಗಳುಗಳ ಕಾಲ ಇಲ್ಲಿಯ ಹವಾಗುಣದ ವೈಪರೀತ್ಯ ಹಾಗೂ ವಿಪರೀತ ಶೀತ ಹವೆಯ ಪರಿಣಾಮ ಮುಚ್ಚಿರುತ್ತದೆ. ಈ ಅವಧಿಯಲ್ಲಿ ಈ ದೇಗುಲದ ಪೂಜಾರಿಗಳು ಸಹ ಇಲ್ಲಿ ಸುಳಿಯಲ್ಲ ಹಾಗೂ ಮಂದಿರದ ಉಸ್ತುವಾರಿ ವಹಿಸಿಕೊಳ್ಳೋದಿಲ್ಲ. ಈ ಸಮಯದಲ್ಲಿ ಕಾಲಭೈರವನೇ ಇಲ್ಲಿ ಸದಾ ಪ್ರಸನ್ನನಾಗಿದ್ದು ಈ ದೇವಾಲಯ ಹಾಗೂ ಇದರ ಸುತ್ತಲಿನ ವಾತಾವರಣವನ್ನ ಕಾವಲು ಕಾಯುತ್ತಾನೆ, ರಕ್ಷಣೆ ಮಾಡುತ್ತಾನೆಂದು ನಂಬಿಕೆ ಇದೆ. ಈ ದೇವಸ್ಥಾನವನ್ನ ಅನಾಹುತ ಅಥವಾ ಪ್ರಕೃತಿ ವಿಕೋಪ ನಿರೋಧಕ ಸ್ಥಳವೆಂದು ಕರೆಯಲಾಗಿದೆ. ಕ್ರಿಸ್ತಶಕ 13ರಿಂದ 17ನೇ ಶತಮಾನದ ಅವಧಿಯ ನಡುವೆ ಇಲ್ಲಿ ಎಷ್ಟೋ ಸಲ ಭಾರಿ ಹಿಮಕುಸಿತ ಉಂಟಾಗಿ ಸಾಕಷ್ಟು ನಷ್ಟ ಸಂಭವಿಸಿದ್ದರೂ ಸಹ ಈ ದೇಗುಲಕ್ಕೆ ಮಾತ್ರ ಅದು ಯಾವುದೇ ಹಾನಿ ಮಾಡಲಾಗಿಲ್ಲ. ಈ 4 ಶತಮಾನಗಳ ಅವಧಿಯನ್ನ ಕಿರು ಹಿಮಯುಗವೆಂದೇ ಕರೆಯಲಾಗಿದೆ. ಇಷ್ಟು ಕಾಲ ಸುರಿದ ಹಿಮ ಹಾಗೂ ಕುಸಿದ ಹಿಮದಿಂದಾಗಿ ಈ ದೇಗುಲವು ಯಾರಿಗೂ ಕಾಣದಂತೆ ಮುಚ್ಚಿ ಹೋಗಿತ್ತು. ನಂತರ ಸಾಕೋಷ್ಣದ ಫಲವಾಗಿ ಇದರ ಮೇಲಿದ್ದ ಹಿಮವೆಲ್ಲ ಕರಗಿ ಕೊನೆಗೂ ಈ ದೇಗುಲ ಜನರ ಕಣ್ಣಿಗೆ ಬಿತ್ತು. ಡಾಕ್ಟರ್ ರವೀಂದ್ರ ಚೌಹಾಣ್ ಎಂಬ ಆರ್ಕಿಲಾಜಿಕಲ್ ತಜ್ಞರೊಬ್ಬರು ಈ ದೇಗುಲದ ಸುತ್ತ ಹಲವು ಅಧ್ಯಯನ ನಡೆಸಿ ಸಾಕಷ್ಟು ಅಚ್ಚರಿಯ ಸಂಗತಿಗಳನ್ನ ತಮ್ಮ ವರದಿಯಲ್ಲಿ ಹೊರಹಾಕಿದ್ದಾರೆ. ಇದು ಕಳೆದ 400 ವರ್ಷಗಳ ಕಾಲ ಹಿಮದಲ್ಲಿ ಹುದುಗಿ ಹೋಗಿ ಕ್ರಿಸ್ತಶಕ 17ರಲ್ಲಿ ಜಗತ್ತಿಗೆ ಅಚಾನಕ್ಕಾಗಿ ಕಾಣಿಸಿತು. 2013ರ ಜಲಪ್ರವಾಹದ ಸಂದರ್ಭದಲ್ಲಿ ಈ ದೇಗುಲದ ನಿಜವಾದ ದೈವಿಕ ಶಕ್ತಿಯು ಜಗತ್ತಿಗೆ ಪ್ರಕಟವಾದದ್ದು. ಆಗ ಉಂಟಾದ ಜಲಪ್ರಳಯದಿಂದ ಇಲ್ಲಿ ಸಾಕಷ್ಟು ಹಾನಿ ಸಂಭವಿಸಿದ್ರೂ ಸಹ ಅದು ಈ ದೇಗುಲದ ಒಂದು ಕಲ್ಲನ್ನ ಸಹ ಅಲುಗಾಡಿಸಲು ಸಾಧ್ಯವಾಗಲಿಲ್ಲ. ಆಗ ಪ್ರಾಕ್ತನ ತಜ್ಞರು ಹಾಗೂ ಕೆಲ ಜಿಯಾಲಜಿಸ್ಟ್ಗಳು ಈ ದೇಗುಲದ ಕಲ್ಲುಗಳನ್ನ ಹಾಗೂ ಸ್ಥಳವನ್ನ ಸ್ಟಡಿ ಮಾಡಿದಾಗ ಇದೊಂದು ಇಂಟರ್ಲಾಕಿಂಗ್ ಸಿಸ್ಟಮ್ ತಂತ್ರಜ್ಞಾನದ ಅಡಿಯಲ್ಲಿ ರಚನೆಯಾಗಿದೆ ಎಂದು ಹೇಳಿದ್ರು. ಹೀಗಾಗಿ ಇದು ಅನಾಹುತ ನಿರೋಧಕ ಪ್ರದೇಶದಲ್ಲಿ ಮುನ್ನೆಚ್ಚರಿಕೆಯ ಜ್ಞಾನದಿಂದಾಗಿಯೇ ರಚನೆಯಾಗಿದೆ ಎಂದು ಅವರು ಹೇಳಿದ್ರು. ಇದರೊಳಗಿನ ಶಿವಲಿಂಗಕ್ಕೆ ಅಡ್ಡವಾಗಿ ಹಲವು ಭದ್ರವಾದ ಕಲ್ಲುಗಳು ಜೋಡಿಸಲ್ಪಟ್ಟಿವೆ. ಎಂತಹುದೇ ವಿಪತ್ತೆದುರಾದರೂ ಸಹ ಈ ದೇಗುಲಕ್ಕೆ ಯಾವುದೇ ಹಾನಿ ಉಂಟಾಗುವುದಿಲ್ಲ ಹಾಗೂ ಶಿವಲಿಂಗವೂ ಸಹ ಕ್ಷೇಮವಾಗಿರುತ್ತದೆ. ಕಟ್ಟಡ ನಿರ್ಮಾಣದಲ್ಲಿ ಇಂತಹ ಇಂಟರ್ಲಾಕಿಂಗ್ ಕ್ರಮವನ್ನ ಹಿಲರಿ ಎಂಬ ವಿದೇಶಿ ತಜ್ಞರೊಬ್ಬರು 1900ರ ಸಮಯದಲ್ಲಿ ಮೊದಲ ಬಾರಿಗೆ ಆವಿಷ್ಕರಿಸಿದ್ದರು. ಆದರೆ ನಮ್ಮ ಪೂರ್ವಜರಿಗೆ ಇಂತಹ ಅದಮ್ಯ ಜ್ಞಾನವು ಸಾವಿರಾರು ವರ್ಷಗಳ ಹಿಂದೆಯೇ ಇತ್ತು ಎನ್ನಲು ಈ ಮಂದಿರವೇ ಜ್ವಲಂತ ಸಾಕ್ಷಿ. ಈ ದೇವಾಲಯವು 2013ರ ಜಲಪ್ರವಾಹದ ಬಳಿಕ ಒಂದು ಪವಾಡ ಸದೃಶವಾದ ಬೃಹದಾಕಾರದ ಶಿಲೆ ಅಥವಾ ಕಲ್ಲಿಗೆ ಸಾಕ್ಷಿಯಾಯಿತು. ಆ ಸಮಯದಲ್ಲಿ ಎದ್ದ ಜಲಪ್ರವಾಹವು ದೂರದ ಕಡೆಗಳಿಂದ ಹಲವು ಕಲ್ಲು ಬಂಡೆಗಳನ್ನ ಹಾಗೂ ಇತರೆ ವಸ್ತುಗಳನ್ನ ದೇಗುಲದತ್ತ ಕರೆತಂದಿತು. ಆಗ ಇಲ್ಲಿಗೆ ಭೇಟಿ ನೀಡಿದ್ದ ಜನರೆಲ್ಲ ರಕ್ಷಣೆಗಾಗಿ ಈ ಮಂದಿರದ ಒಳಗೆ ಆಶ್ರಯ ಪಡೆದರು. ಆಗ ಎಲ್ಲಿಂದಲೋ ಒಂದು ಅಗಲವಾದ ಹಾಗೂ ಕಠಿಣವಾದ ಬಂಡೆಯೊಂದು ನೀರಲ್ಲಿ ಈ ದೇಗುಲದತ್ತಲೇ ರಭಸವಾಗಿ ಬರತೊಡಗಿತ್ತು. ಅದು ಈ ದೇಗುಲಕ್ಕೆ ಬಂದು ಎಲ್ಲಿ ಒಡೆದು ಹೋಗುವುದೋ ಅಥವಾ ದೇಗುಲವನ್ನೆಲ್ಲ ಛಿದ್ರ ಮಾಡುವುದೋ ಎಂದು ಜನ ಬೆದರಿದ್ದರು. ಆದರೆ ಅದು ದೇಗುಲದ ಸನಿಹ ಬರುತ್ತಿದ್ದಂತೆ ಅದಕ್ಕೆ ಅಡ್ಡವಾಗಿ ನಿಂತು ದೇವಾಲಯಕ್ಕೆ ಸುಭದ್ರ ರಕ್ಷಣೆ ನೀಡಿತು. ಈ ಕಲ್ಲು ದೇಗುಲಕ್ಕೆ ಯಾವುದೇ ಹಾನಿ ಮಾಡಲಿಲ್ಲ. ಬದಲಿಗೆ ಅದರ ರಕ್ಷಣೆಗೆ ಕವಚದ ಹಾಗೆ ನಿಂತಿದ್ದನ್ನ ನೋಡಿದ ಜನ ಈ ವೈಚಿತ್ರ್ಯವನ್ನ ಕಂಡು ಮೂಕ ವಿಸ್ಮಿತರಾದ್ರು. ಈ ಯಮಗಾತ್ರದ ಕಲ್ಲು ಪುರಾಣದ ಭೀಮನ ಗದೆಯನ್ನೇ ನೆನಪಿಗೆ ತರುತ್ತದೆ. ಭೀಮನ ಗದೆ ಹೇಗೆ ಆಪತ್ತಿನಿಂದ ಪಾಂಡವರನ್ನ ದುಷ್ಟರಿಂದ ಸದಾ ರಕ್ಷಣೆ ಮಾಡಿತು, ಅದೇ ರೀತಿ ಈ ಭೀಮ ತೂಕದ ಕಲ್ಲು ಕೇದಾರನಾಥ ಮಂದಿರಕ್ಕೆ ಅಂದಿನಿಂದಲೂ ಸಹ ರಕ್ಷಾ ಕವಚದ ಹಾಗೆ ನಿಂತಿದೆ. ಆದ್ದರಿಂದಲೇ ಈ ಕಲ್ಲನ್ನ ಇವತ್ತು ಜನ ಭೀಮ ಶಿಲೆ ಎಂದೇ ಹೆಸರಿಸಿ ಪೂಜಿಸ್ತಾರೆ. ಇಲ್ಲಿಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರತಿ ವರ್ಷ ಬರುವ ಜನರು ಮೊದಲು ಈ ಭೀಮಶಿಲೆಗೆ ಭಕ್ತಿಯಿಂದ ನಮಸ್ಕರಿಸುತ್ತಾರೆ. ಅಷ್ಟು ರಭಸವಾಗಿ ಪ್ರವಾಹದ ನೀರಿನೊಂದಿಗೆ ಬಂದ ಈ ಕಲ್ಲು ದೇಗುಲದ ಸನಿಹವಾಗ್ತಿದ್ದ ಹಾಗೆ ನಿಂತದ್ದು ಹೇಗೆ ಹಾಗೂ ಯಾಕೆಂಬುದು ಇಂದಿನ ವಿಜ್ಞಾನಕ್ಕೂ ತರ್ಕಕ್ಕೂ ಸಹ ಅರ್ಥವಾಗದ ಒಗಟಾಗಿ ಉಳಿದು ಹೋಗಿದೆ. ಸನಾತನ ಧರ್ಮವು ವಿಜ್ಞಾನ ಹಾಗೂ ಆಧುನಿಕತೆಗೂ ಮೀರಿ ಬೆಳೆದ ಪರಂಪರೆ. ಇಲ್ಲಿ ಪ್ರಶ್ನೆಗಳಿಗೆ ಸ್ಥಳವಿಲ್ಲ. ಏನಿದ್ರೂ ನಿಶ್ಚಲವಾದ ಭಕ್ತಿ, ಶ್ರದ್ಧೆ ಹಾಗೂ ನಂಬಿಕೆಗೆ ಮಾತ್ರ ಮಹತ್ವ. ನಂಬಿದರೆ ಕಲ್ಲು ಸಹ ದೇವರು, ನಂಬದಿದ್ದರೆ ದೇವರು ಸಹ ಕಲ್ಲು ಎಂಬ ಮಾತು ಸರ್ವತಃ ಸತ್ಯ. ಇಂತಹ ಮಹತ್ವಪೂರ್ಣ ದೇಗುಲವಾದ ಕೇದಾರನಾಥ ಮಂದಿರದ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂಬುದನ್ನ ನಿಮ್ಮದೇ ಮಾತುಗಳಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.